Hi ವೀಕ್ಷಕರೇ, ಇನ್ನೇನು ಹೊಸ ವರ್ಷ ಬರ್ತಾ ಇದೆ. ನೆನಪುಗಳನ್ನು ಉಳಿಸಿ ನಮ್ಮನ್ನ ಬಿಟ್ಟು ಹೋಗಲು 2024ನೇ ವರ್ಷ ತುದಿಗಾಲಲ್ಲಿ ನಿಂತಿದೆ. ಇನ್ನು ಕೆಲವೇ ದಿನಗಳಲ್ಲಿ 2025ರ ನ್ಯೂ ಇಯರ್ಗೆ ಕಾಲಿಡಲಿದ್ದೇವೆ. ಹಳೆಯ ಕ್ಯಾಲೆಂಡರ್ಗಳನ್ನು ಕಸದ ಬುಟ್ಟಿಗೆ ಎಸೆದು ಹೊಸ ಕ್ಯಾಲೆಂಡರ್ಗಳನ್ನು ಗೋಡೆಗೆ ಹಾಕಲು ಜನ ಮುಂದಾಗಿದ್ದಾರೆ. ಇಂಥ ಸಮಯದಲ್ಲಿ ಸಾಕಷ್ಟು ನೆನಪುಗಳನ್ನು ಬಿಟ್ಟು ಹೋಗುತ್ತಿರುವ 2024ನೇ ವರ್ಷವನ್ನು ಯಾವ ರೀತಿ ಎಂಡ್ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಒಂದು ವಿಚಾರವನ್ನ ನೆನಪಿನಲ್ಲಿಟ್ಟುಕೊಳ್ಳಿ. ಅದೇನೆಂದರೆ 2024ನೇ ವರ್ಷ ಸರಿಯಾದ ರೀತಿಯಲ್ಲಿ ಕೊನೆಗೊಂಡ್ರೆ ಮುಂದಿನ ವರ್ಷವೂ ಸರಿಯಾದ ರೀತಿಯಲ್ಲೇ ಪ್ರಾರಂಭವಾಗುತ್ತದೆ. ಹೀಗಾಗಿ 2024ನೇ ವರ್ಷ ಮುಗಿಯುವ ಮೊದಲು ನಾವು ಮಾಡಬೇಕಾದ ಕೆಲವು ಮುಖ್ಯ ಕೆಲಸಗಳು ಏನು ಅನ್ನೋದನ್ನು ತಿಳಿಯೋಣ. ವರ್ಷ ಪೂರ್ತಿ ಸಾಧನೆಗಳ ಪಟ್ಟಿ. ವೀಕ್ಷಕರೇ, ಒಂದು ದಿನ ಪೂರ್ತಿ ಮನೆಯಲ್ಲಿಯೇ ಕುಳಿತು ಈ ವರ್ಷ ನೀವು ಸಾಧಿಸಿದ ಎಲ್ಲವನ್ನೂ ಬರೆಯಿರಿ. ಯಾವೆಲ್ಲ ಮಹತ್ತರವಾದ ಕೆಲಸಗಳನ್ನು ಮಾಡಿದ್ದೀರಿ ಎಂಬುದನ್ನು ಲೀಸ್ಟ್ ಮಾಡಿ. ಈ ರೀತಿ ಬರೆಯುವುದರಿಂದ ಮುಂದಿನ ವರ್ಷ ಏನು ಮಾಡಬೇಕು ಅನ್ನೋ ಕಲ್ಪನೆ ನಿಮಗೆ ಬರುತ್ತದೆ. ಮನಸ್ಸಿನಲ್ಲಿರುವ ಗೊಂದಲವನ್ನು ಬದಿಗಿರಿಸಿ. ವೀಕ್ಷಕರೇ, ನಿಮ್ಮ ಸಾಧನೆಗಳನ್ನು ಬರೆಯುವಾಗ ನೀವು ಎದುರಿಸಿದ ಅವಮಾನಗಳನ್ನು ಸಹ ನೀವು ನೆನಪಿಸಿಕೊಳ್ಳುತ್ತೀರಿ. ಒಂದೋ ಅಥವಾ ಎರಡೋ ನೋವಿನ ಘಟನೆಗಳು ಈ ವರ್ಷದಲ್ಲಿ ಸಂಭವಿಸಿರುತ್ತವೆ. ಕೆಲವೊಮ್ಮೆ ಇಡೀ ವರ್ಷ ನಿಮ್ಮನ್ನು ಚಿಂತೆಗೆ ದೂಡೋ ಘಟನೆಗಳು ನಡೆದಿರಬಹುದು. ಅಂತಹ ಘಟನೆಗಳನ್ನು ನಿಮ್ಮ ಮನಸ್ಸಿನಿಂದ ಸಂಪೂರ್ಣವಾಗಿ ಕಿತ್ತೊಗೆಯಿರಿ. ಹೊಸ ವರ್ಷಕ್ಕೆ ಕಾಲಿಡುತ್ತಿರುವ ಸುಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅದರ ಬಗ್ಗೆ ಯೋಚಿಸಬೇಡಿ. ಸ್ನೇಹಿತರನ್ನ ಭೇಟಿ ಮಾಡಿ. ವೀಕ್ಷಕರೇ, ಈ ವರ್ಷ ಭೇಟಿ ಮಾಡಲು ಸಾಧ್ಯವಾಗದ ಸ್ನೇಹಿತರನ್ನ ಭೇಟಿ ಮಾಡಿ. ಒಂದು ವೇಳೆ ನಿಮ್ಮ ಸ್ನೇಹಿತರು ತುಂಬ ದೂರದಲ್ಲಿದ್ದರೆ ಕನಿಷ್ಠ ಪಕ್ಷ ವಿಡಿಯೋ ಕರೆಯಲ್ಲಾದರೂ ಮಾತನಾಡಿ. ಈ ರೀತಿ ಮಾಡುವುದರಿಂದ ನಿಮ್ಮಲ್ಲಿ ಒಳ್ಳೆಯ ಭಾವನೆ ಮೂಡುತ್ತದೆ. ಏನಾದರೂ ಹೊಸದನ್ನ ಪ್ರಯತ್ನಿಸಿ. ವೀಕ್ಷಕರೇ, ಅನೇಕ ಬಾರಿ ನಾವು ಏನಾದರೂ ಮಾಡಲು ಹೋಗಿ ಪರಿಸ್ಥಿತಿಯ ಕಾರಣದಿಂದಾಗಿ ಸುಮ್ಮನಾಗಿರುತ್ತೇವೆ. ಕೆಲವೊಮ್ಮೆ ಅದನ್ನು ಮರೆತು ಬಿಟ್ಟಿರುತ್ತೇವೆ. ದಿನಗಳು ಕಳೆದಂತೆ ಅಂದುಕೊಂಡಿದ್ದನ್ನು ಮಾಡಲು ಸಾಧ್ಯವಾಗುವುದೇ ಇಲ್ಲ. ಹೀಗಾಗಿ ಈ ವರ್ಷದ ಅಂತ್ಯದ ಮೊದಲೇ ಏನು ಮಾಡಬೇಕು ಅಂದುಕೊಂಡಿದ್ದೀರೋ ಅದನ್ನು ನೆನಪಿಸಿಕೊಂಡು ಒಮ್ಮೆ ಪ್ರಯತ್ನಿಸಿ ನೋಡಿ. ಸಾಧ್ಯವಾದರೆ ನಿಮ್ಮ ಫೋನನ್ನು ಇಡೀ ದಿನ ಬಳಸದಿರಲು ಡಿಸೈಡ್ ಮಾಡಿ ಮತ್ತು ಆ ನಿರ್ಧಾರಕ್ಕೆ ಬಲವಾಗಿ ಅಂಟುಕೊಳ್ಳಿ. ಇದು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಮುಂದಿನ ವರ್ಷ ಏನು ಮಾಡಬೇಕೆಂದು ನಿರ್ಧರಿಸಿ. ವೀಕ್ಷಕರೇ, ಹೊಸ ವರ್ಷ ಬಂತೆಂದರೆ ಸಾಕು, ಆ ವರ್ಷ ಏನು ಮಾಡಬೇಕು ಅಂತ ಎಲ್ಲರೂ ತಮ್ಮ ಡೈರಿಯಲ್ಲಿ ಬರೆದುಕೊಳ್ತಾರೆ. ಅದೇ ರೀತಿ ನೀವು ಕೂಡ ಬರೆದುಕೊಳ್ಳಿ. ಕೇವಲ ಬರೆದುಕೊಂಡ್ರೆ ಸಾಲದು, ನೀವು ಅದನ್ನು ಹೇಗೆ ಅಚೀವ್ ಮಾಡ್ತೀರಿ ಅನ್ನೋದನ್ನು ಸಹ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಿ.
ವೀಕ್ಷಕರೇ, 2024ನೇ ವರ್ಷವನ್ನು ಈ ರೀತಿ ಎಂಡ್ ಮಾಡಿದರೆ 2025ನೇ ವರ್ಷದಲ್ಲಿ ನಿಮಗೆ ಉತ್ತಮ ಆರಂಭ ಸಿಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರೆಯಬೇಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹ ಮತ್ತು ಬೆಂಬಲವೇ ನಮಗೊಂದು ದೊಡ್ಡ ಶಕ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್.